ಅಲ್ಲ, ಈ ಹಡ್ಬಿಟ್ಟವ್ರಿಗೆ ಏನಾಗಿರ್ತೈತೆ? ನಾ ಹುಳ ಕಡಿತೇವನ. ಅಲ್ಲ, ಇಷ್ಟೊತ್ತಾತ ಇನ್ನ ಬರ್ಲಿಲ್ಲ ನೋಡು. ನಾನ್ ನೋಡಿದ್ರೆ ಎಲ್ಲ ಸಜ್ಜಾಯ ನಿಂತಿರ್ತೀನಿ, ಇವ್ರ ಬರೋದ್ ಹೊತ್ತು ಮಾಡ್ತಾರ. ಪಾಪ ಹುಡುಗಿಯಲ್ಲಿ ಏನ್ ಅನ್ಕೋಬೇಕು? ಅತ್ತೀರ, ಯಾರ್ ದಾರಿ ಕೇಳಕತ್ತೀರಿ? ಇನ್ಯಾರ್ದೆ? ಅದ ಹಡ್ಬಿಟ್ಟಾರ್ದೆ. ಪಾಪ ಹುಡುಗಿ ನಿನ್ನೆ ಹೇಳ್ ಕಳ್ಸಿಳಿಲ್ಲ, ನಾ ಹಿಂಗ್ ಹೊಲಕ್ಕೆ ಹಿಂಗ್ ಹೋಗ್ತಿರ್ತೀನ್ರಿ ಅಂತ. ಮತ್ತೇನೋ ಫೋನ್ ಮಾಡಿದ್ಲಂತ. ಈಗ ವಿಜ್ಜಿ ಫೋನ್ ಹಚ್ಚಿದ್ಲ, ಆಕಿ ಬಿಟ್ಟಾಳ ಅಂತ. ಮತ್ತ ರೆಡಿ ಆಗಲ್ಲ Laxmiakka, ಮತ್ ನಾವು ರೆಡಿ ಆಗತ್ತೀವಿ ಅಂತ ಹೇಳಿದ್ಲ. ನಾ ಎಲ್ಲ ಸಜ್ಜ ನಿಂತಿ ನೋಡ್ವಾ, ಇನ್ನ ಬರುವಲ್ರ ನೋಡಿ ಇವ್ರು ಹಡ್ಬಿಟ್ಟಾರ. ಯಾವ Laxmiakka, ಬೈಬೇಡ ಯವ್ವ, ಬಂದ್ವಿ. ಅಲ್ಲೇ ಎಷ್ಟೊತ್ತು ಬೇಕದ ಬರಾಕ? ಅಲ್ಲ, ಇಷ್ಟೊತ್ತನ ಮಾಡದ ಹುಡುಗಿ ಅಲ್ಲಿ ಏನ್ ತಿಳ್ಕೊಬೇಕು? ನಡ್ರಿ ನಡ್ರಿ, ಜಲ್ದಿ ಹೋಗೋಣ ನಡ್ರಿ. ಏ ರತ್ನಿ, ಭಾಗ್ಯ ಎಲ್ಲಿದಾಳ? ಆಕಿ ಇನ್ನ ಮಕ್ಕೊಂಡಳ್ರಿ ಅತ್ತೆಯರ. ಪಾಪ ಆಕಿ ರಾತ್ರಿ ಎಲ್ಲ ನಿದ್ದಿಲ್ಲಲ್ಲ, ಆಮೇಲೆ ಅದೆಲ್ಲ ಏನೇನ ಮಾಡ್ಲಲ್ಲ, ಸ್ವಲ್ಪ ಹಂಚ್ಕೊಂಡು ರಾತ್ರಿ ಎಲ್ಲ ನಿದ್ದೆ ಮಾಡ್ದಂಗಿಲ್ಲ ಆಕಿ. ಅದಕ್ಕೆ ಈಗ ನಾಷ್ಟ ಮಾಡಿದ್ಲ, ನಂಗೆ ನಿದ್ದೆ ಬರತೈತೆ ಅಂತಂದು ವಾಪಸ್ ಮಕ್ಕೊಂಡ್ಬಿಟ್ಲ್ರಿ. ಹೌದಾ? ಹೋಯ್ ಬಿಡವ, ಪಾಪ ಅದಕ್ಕೂ ದಣವಾಗಿರ್ತೈತೆ, ಮಕ್ಕೊಂಡ್ರ ಮಕ್ಕೊಲ್ತಕ. ಅಂದಂಗ ನೀ ಯಾಕೆ ಏನ್ ಕೆಲಸ ಹೇಳಕ್ಕೋಬೇಡ, ಯಾಕಂದ್ರ ಅದೆಲ್ಲ ನಿನ್ನ ಮರ ಅಲ್ಲ. ಆಕಿಗೆ ಏನೋ ಮನ್ಸಿನ ಸ್ವಲ್ಪ ಏನೋ ಆಗ್ತಿರ್ತೈತಿ, ಅವು ನಮಗೆ ಹೇಳಕ್ ಆಗಂಗಿಲ್ಲ. ಪಾಪ ಆಕಿ ಹೆಂಗೈತೆ ಏನ. ನೀನ ಎಲ್ಲ ಕೆಲಸ ಮಾಡಿ ಮುಗಿಸು, ಮತ್ತೆ ಆಕಿ ಕುಟ್ಟಾಗ ಅಂತಂದ್ ಇದು ಮಾಡ್ಕೊಂಡ್ ಕುಂದ್ರಬೇಡ. ನಾ ಬರೋದ್ರಾಗೆಲ್ಲ ಹೊರ ಮುಗಿಸ್ಕೊಂಡ್ ಕುಂದ್ರು. ಅತ್ತೀರ, ನನಗೂ ಭಾಳ ಅಂದ್ರೆ ಭಾಳ ಯಾಕೋ ಮೈಕೈ ಬೇನದಂಗ ನಿದ್ದೆ ಬಂದಂಗ ಆಗ್ಬಿಟ್ಟೈತ್ರಿ. ರಾತ್ರಿ ನಿದ್ದಿಲ್ಲಲ್ಲ ಅದಕ್ಕೆ. ಮತ್ತೆ ಇವತ್ತು ರಾತ್ರಿ ಬೇರೆ ಮತ್ತೆ ಹೋಗ್ಬೇಕಂತೀರಿ. ಮತ್ತೆ ಒಂಚೂರು ಹೊತ್ತು ಮಕ್ಕೊಂಡು ಎದ್ದೇಳನ್ರಿ. ಈಗ ಹೆಂಗೋ ನೀವು ಉಂಡು ಮಧ್ಯಾಹ್ನದ ಊಟ ಮುಗ್ದ ಬಿಟ್ಟೈತ್ರೆ. ಈಗ ನೀವು ಹೋಗಿ ಬರೋದು ಹೊತ್ತು ಮುಳುಗೆ, ಮತ್ತೆ ಈಗ ಬರೋದು, ಮತ್ತೆ ಅಲ್ಲಿ ತನಕ ಒಂಚೂರು ಮಕ್ಕೊಂಡು ಅದ ಆಮೇಲೆ ಎದ್ದು ಕಸ ಪಸ ಹೊಡಿತೀನಿ ರೀ. ನೀವು ಬರೋಷ್ಟೊತ್ತಿಗೆಲ್ಲ ಅಂಗಳ ಕಸ ಹೊಡೆದೆಲ್ಲ ಮಾಡ್ತೀನಿ. ಮತ್ತೆ ಆಲೆ ರಾತ್ರಿ ಅಡುಗೆನ ಮಾಡಿರ್ತೀನಿ. ಮತ್ತೆ ರಾತ್ರಿ ಹೋಗ್ಬೇಕಲ್ಲ, ಅದಕ್ಕೆ ಉಂಡು ಹೋಗ್ಬಿಡೋಣಂತ. ನೀವೇನು ಚಿಂತೆ ಮಾಡ್ಬಿಡ್ರಿ ಕೆಲ್ಸದ್ದು. ಒಂಚೂರು ಹೊತ್ತು ಮಕ್ಕೊಂತೀನಿ ಅತ್ತೀರ, ಭಾಳ ಕಣ್ಣು ಎಳಕತ್ತವ್ರಿ ನಾನು. ನೋಡ್ರಿ ನಿದ್ದೆ ಹೆಂಗ್ ಬರತೈತಿ. ಹ್ಞೂ ಹ್ಞೂ ಆತ್ ತಗೋ. ಅದೇ ಹೋಗ್ ಮಾಡಿ ಇಷ್ಟೆಲ್ಲ ತೋರಿಸ್ತಿ. ಹೋ ಮಕ್ಕೋ ಹೋಗ, ಬಾಗ್ಲ ಈಗಲ ಚಂದ ಹಾಕೊಂಡ್ ಮಕ್ಕೋ, ಮತ್ತೆ ಹಂಗ ಮಕ್ಕೊಂಡಿ. ಬರ್ಲಿ ಹೋಗೋಣ. ಹಾ, ಅಲ್ಲದ ನೋಡ್ಲಿ ವಿಜ್ಜಿ, ಫೋನ್ ಕೈ ಹಿಡ್ಕೊಲಿ. ಹಾ ಲಕ್ಷ್ಮಕ್ಕ, ಏ ಫೋನ್ ಹಿಡ್ಕೊಂಡೆ ಬರ್ತೀನಿ ತಡಿ. ಹಾ ಯಪ್ಪ ದೇವ್ರಿ, ಅಲ್ಲಿ ಬಂದ್ರ. ಹಾ, ವಿಜಯಕರ್ ಕೈ ಫೋನ್ ಐತಿ. ಹಾ, ಇನ್ ನಾಟಕ ಮಾಡೋಣ. ಹಾ ಹೇಳ್ರಿ, ಏನೋ ಹೇಳ್ಬೇಕಂತ ನಾನು ಇಲ್ಲಿ ಹೊಲಕ್ಕೆ ಕರ್ಕೊಂಬಂದ್ರಿ, ಏನೋ ಮಾತಾಡವಲ್ರಲ್ರಿ. ಏ ಚಲೋ ಹೊತ್ತಿಗೆ ಅವ್ರು ಮಾತಾಡೋದೆಲ್ಲ ರೆಕಾರ್ಡ್ ಮಾಡ್ಕೊಲಿ. ತಡಿತೆ Laxmiakka, ಇನ್ನೊಂದ್ ಚೂರು ಮುಂದ್ಕ ತಗೋಕಿನ್ ಸರಿ ಇಲ್ಲಿ. ಏ ಮೆಲ್ಲಕಲೆ ನೋಡಿ ಏನನ್ನತ. ಇಲ್ಲ Laxmiakka, ನಾ ಜೋಳದ ಗಂಟೆ ಗಡಿಕೊಂಡಿನಿ, ಕಾಣಂಗಿಲ್ಲ, ಸುಮ್ಮನಿರು.
ಏನ್ ಹೇಳಿ, ಅದೇ ಹೇಳಿದ್ನಲ್ಲ, ನನಗಂದ್ರ ನೀವು ಬಹಳ ಇಷ್ಟ. ನೀವು ಮನಸ್ಸು ಮಾಡಿದ್ರ, ನೀವು ನನ್ನ ಜೊತೆಗೆ ಕೋಪರೇಟ್ ಕೊಟ್ರ ಮತ್ತೆ ನಾವಿಬ್ರು ಚಂದಾಗಿರ್ಬೋದು. ಅದು ನಮ್ಮಣ್ಣ ಏನು ಕೆಲ್ಸಕ್ಕೆ ಬರ್ಲಾರ್ದು ಒಂದೇ ಹೆಂಡತಿ ಕೊಟ್ಟಾಗೂ ಸುದ್ದಾಗಿ ಬಾಳೆ ಮಾಡ್ಲಿಲ್ಲ. ಈಗ ನಿಮ್ಮನ್ನು ಮಾತಾಡ್ಸಲ್ಲ, ನಿಮ್ ಕೊಟ್ಟಾಗೂ ಚಂದಾಗಿರ್ವಲ್ಲ. ಮತ್ತೆ ಹಿಂಗಾದ್ರೆ ಹೆಂಗ? ಪಾಪ ನಿಮಗೂ ಗಂಡ ಹೆಂಡತಿ ಚಂದಾಗಿರ್ಬೇಕನ್ನ ಆಸೆಲಿಂತ ಮದ್ವೆ ಮಾಡ್ಕೊಂಡ್ ಬಂದಿರಿ. ಮತ್ತೆ ಏನ್ ಮಾಡಕ್ಕಾಗತ್ತ? ಅದಕ್ಕೆ ನಾ ನಿಮ್ ಕೊಟ್ಟಾಗ ಗಂಡ ನಂಗೆ ಚಂದಾಗಿರ್ತೀನಪ್ಪ. ನೀವು ಅದ್ರ ಬಗ್ಗೆ ಚಿಂತೆನೆ ಮಾಡಕ್ ಹೋಗ್ಬಿಡ್ರಿ. ಏನ್ ಎಲ್ಲ ನಿಮಗೆಲ್ಲ ನಮ್ಮ ಅವ್ವ ಅವರೆಲ್ಲ ಮನೆ ಕಾಟ ಕೊಡಕತ್ತಾರಲ್ಲ, ಅದನ್ನು ಬೇಕಾದ್ರೆ ನಿಲ್ಲಿಸ್ತೀನಿ. ಇಲ್ಲ ಅಂದ್ರೆ ನಿಮ್ಮನ್ನೊಂದೆಲ್ಲರ ಬೇರೆ ಮನೆ ಮಾಡಿ ಇಟ್ಬಿಡ್ತೀನಿ ಆದಷ್ಟು ಜಲ್ದಿ. ನಿಮ್ದು ಚಿಂತೆನೆ ಮಾಡ್ಬಿಡ್ರಿ ನೀವು, ನಾ ಹಂಗ್ ನೋಡ್ಕೋತೀನಿ ನಿಮ್ಮನ್ನ.
ಏನು ಏನ್ ಹಿಂಗ್ ಮಾತಾಡ್ಕತ್ತಿರಲ್ಲ ನೀವು?
ಅಯ್ಯೋ ಅಲ್ರಿ, ನೀವು ನನ್ ಕೂಡ ಚೆನ್ನಾಗಿ ಮಾತಾಡೋದಂತ ನೀವು ಹೇಳಿದ್ರಿ. ಈಗ ನೋಡ್ರಿ ಹಿಂಗೆ ಮಾಡಕತ್ತೀರಿ.
ಅಯ್ಯೋ, ನೀವ್ ಹಿಂಗ್ ಮಾತಾಡ್ಬಾರ್ದು, ನೀವ್ ಹಿಂಗ್ ಮಾತಾಡೋದು ಬಹಳ ತಪ್ಪ ಅನ್ಸುತ್ತ.
ಇವನು ಅಲ್ಲ ಬಿಡ್ರಿ, ಕೈ ಬಿಡ್ರಿ.
ಅಲ್ಲ, ಯಾಕೆ ಬಿದ್ರಿ ನೀವು? ಅಲ್ಲ, ಬಿದ್ದದ್ ಒಂದ್ ರೀತಿ ಚಲೋನ ಆತ್ ಬಿಡ್ರಿ. ನಾನು ನಿಮ್ ಕೂಟ ನಾನು ಬಿದ್ಬಿಟ್ ನೋಡ್ರಿ. ಚಲೋ ಆತ್ ಬಿಡ್ರಿ. ಹೊಲ್ದಾಗ ಬೇರೆ ಯಾರು ಇಲ್ಲ.
ಅಯ್ಯೋ, ನೀವೇನ ಮಾತಾಡ್ಕತ್ತೀರಿ? ನನ್ನ ಬಿಡ್ರಿ ನನ್ನ. ಇದೇನ್ರಿ ಇದು? ಏನ್ ಮಾಡಕತ್ತೀರಿ ನೀವು ನನ್ನ ಜೊತೆಗೆ? ಅಯ್ಯೋ, ನನ್ನ ಒಬ್ಬಾಕಿನ ಕರ್ಕೊಂಡ್ಬಂದು ನನ್ನ ಮಾನ್ ಭಂಗ ಮಾಡಕತ್ತೀರ ನೀವು. ಅಯ್ಯೋ.
ಅಲ್ಲ, ಹಿಂಗ್ ಯಾಕೆ ಅಳೋದ್ ಮಾಡಕತ್ತೀರಿ? ಅಲ್ಲ, ಇಬ್ರು ಮಾತಾಡ್ಕೊಂಡ ಹೋದಿಲ್ಲ ನಾವ್ ಇಲ್ಲಿ ಬಂದಿರೋದು.
ಅಲ್ಲಿ ಮುಂದೆ ಬಾಳೆ ತೋಟಕ್ಕೆ ಹೋಗೊಂಬರ್ರಿ.
ಅಲ್ಲ, ಯಾಕೆ ಹಿಂಗ್ ಮಾಡಿದ್ರ ಅಂತ ಹೇಳವಲ್ರಲ್ಲ. ಒಮ್ಮೆ ಮಕ್ಳಿಗೆ ಅಳ್ತೀರಿ, ಒಮ್ಮೆ ಮಕ್ಳು ಹಿಂಗೆಲ್ಲ ಮಾಡತ್ರಿ. ಈಗ ನೋಡ್ರ ಮತ್ತೆ ಚೆನ್ನಾಗಿ ಮಾತಾಡತ್ರಿ, ಯಾಕ?
ಅಯ್ಯೋ, ಅದು ಯಾರ ಬಂದ್ಗಿಂದ್ರ ಅಂತ ಸ್ವಲ್ಪ ಭಯ ಆತ. ಅದಕ್ಕೆ ಬೇಕಂತ ಸುಮ್ಮನೆ ನಾಟಕ ಮಾಡಿದೆ. ಯಾರ ಅಳದನಿ ಕೇಳ್ತತೆ ಏನ, ಯಾರು ಬರ್ತಾರ ಏನಂತ. ಯಾರು ಬರ್ಲಿಲ್ಲ. ಆದ್ರೂ ಇಲ್ಲೆಲ್ಲ ಬ್ಯಾಡ ಅನ್ಸುತ್ತೆ. ಬಾಳೆ ತೋಟದಾಗ ಯಾರಿಗೂ ಕಾಣಂಗಿಲ್ಲ. ಅಲ್ಲೇ ಹೋಗಿ ಮಾತಾಡೋಣ ಬರೀ ಕುತ್ಕೊಂಡು.
ಓ ಹಂಗ, ಎಷ್ಟು ಹುಷಾರದಿರಿ ನೀವು. ಆಯ್ತು ಬರ್ರಿ ಬರ್ರಿ ಹೋಗೋಣ.
ಹಾ, ಇಲ್ಲಿ ಚೆನ್ನಾಗೈತಿ. ಇಲ್ಲಿ ಆರಾಮ್ ಫ್ರೀಯಾಗಿ ಮಾತಾಡ್ಬೋದು. ಬರ್ರಿ ಇಲ್ಲಿ ಕುಂದ್ರನ. ಆ ಬಳಿಗುನಿ ಎಷ್ಟು ಚಂದ ಕಾಣತೈತಿ, ಅದ್ರ ಕೆಳಗ್ ಕುಂದ್ರನ.
ಹೌದಾ, ನಿಮಗಿಷ್ಟ ಆದ್ರೆ ನನಗೆ ಇಷ್ಟಾನೇ. ಬಹಳ ಚಂದ ಐತಿ, ತಂಪುನೂ ಐತಿ. ಎಷ್ಟೊತ್ ಕುಂತ್ರು ಹೊತ್ತೋಗಿದ್ದೇ ಗೊತ್ತಾಗಲ್ಲ. ಇಲ್ಲೇ ಆರಾಮ ರೊಮ್ಯಾನ್ಸ್ ಮಾಡ್ಬೋದಲ್ರಿ.
ಹಾ ಬರ್ರಿ ಮತ್ತೆ, ಬರ್ರಿ. ಅಲ್ಲೇ ನಿಂತಿರಲ್ಲ.
ಇಲ್ಲಿ ಇಲ್ಲೇ ಕುಂದ್ರನ.
ಕೂಡ್ರಿ ಮತ್ತೆ ಕುಂದ್ರನ.
ಬರ್ರಿ, ನನ್ ಬಾಜು ಕೂಡ್ ಬರ್ರಿ.
ಬಾಜುಕ ಯಾಕ, ನಮ್ ತೊಡಿ ಮೇಲೆ ಮಕ್ಕೋತೀನಿ ಆಯ್ತಾ? ಇಜ್ಜಿ ಲೇ ಬಾರಲೇ, ಇಲ್ವಾ ಮಾತ ಮಿಸ್ ಆಕೋ ಬಾರ ಯವ್ವ, ಮುಡಿ ಮಾಡ್ಕೋ ಬಾ. ಬಂದೆ ಬಂದೆ.
ವಾವ್, ನನಗೆ ಎಷ್ಟು ಖುಷಿ ಆಗತೈತಿ ಗೊತ್ತಾ? ಇದೇನು ಕನಸ ನನ್ಸ ಅನ್ನಂಗ ಆಗತೈತಿ. ಅದು ನೀವು ನನ್ನ ತೊಡಿ ಮೇಲೆ, ಯಪ್ಪಾ, ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಗತೈತಿ.
ನನಗೂ ಅಷ್ಟೇ ಖುಷಿ ಆಕತೈತಿ.
ನಾ ಎಲ್ಲೇ ಮತ್ತೆ ನಿಮ್ಮ ಗಂಡನ ಮೊದ್ಲೇ ಹೆಂಡತಿ ಒಂಥರ ನಾಯಿ ಮಾಡ್ದಂಗೆ ಮಾಡ್ತಿದ್ಲಪ್ಪ. ಅಂತಲ್ಲಿ ನೋಡ್ರೆ ಒಂಥರ ಕತ್ತಿ ಹಿಡ್ಕೊಂಡೆ, ಚಾಕು ಹಿಡ್ಕೊಂಡೆ, ಕಾರ್ ಹೋಗಿದ್ನೆ, ಹಿಂಗ್ ಮಾಡ್ತಿದ್ಲು. ಎಲ್ಲಿ ನೀವು ಹಂಗ ಮಾಡ್ತೀರನ ಅಂತ ಅನ್ಕೊಂಡಿದ್ದೆ.
ಹೌದಾ? ನಾವೊಂದು ಸತ್ಯ ಕೇಳ, ನೀವು ಇವಾಗಾದ್ರೂ ನನ್ನ ಮುಂದೆ ಸತ್ಯ ಹೇಳಬೇಕು. ಯಾಕಂದ್ರೆ ಈಗ ನಾನು ನೀವು ಇಬ್ರು ಒಂದೇ, ನಮ್ಮ ನಡುವೆ ಯಾವ ಗುಟ್ಟು ಇರಬಾರ್ದು, ಹೌದಿಲ್ಲ? ಈಗ ನೀವು ಏನಾರ ಗುಟ್ಟು ಮಾಡಿದ್ರೆ ನಂಗೆ ಬೇಜಾರಾಗತ್ತಪ್ಪ. ಈಗ ನೀವು ಹೇಳಿದ್ರಲ್ಲ, ನಮ್ಮ ಅಕ್ಕ ಅಂದ್ರೆ ನನ್ನ ಗಂಡನ ಮೊದಲು ಹೆಂಡತಿ ನಿಮಗೆ ಹಂಗೆಲ್ಲ ಏನು ಮಾಡ್ತಿಲ್ಲ ಅಂತ. ಏನಾತು? ಆಕಿ ಯಾಕೆ ಸತ್ಲು, ಏನಾತು, ಯಾವನಿಂದ ಓಡೋದ್ಲು, ಏನೇನೋ ಅಂತಾರಪ್ಪ. ಏನಾದ್ ಕತಿ? ನನಗರ ನೀವರ ಹೇಳ್ರಿ ಕ್ಲಿಯರಾಗಿ, ಅಂದ್ರೆ ನಂಗೆ ಗೊತ್ತಾಗತ್ತ. ನಂಗೆ ಯಾಕೋ ಕ್ಯೂರಿಯಾಸಿಟಿ ಕೇಳ್ಬೇಕಂತನ ಅಂತ ಅದಕ್ಕೆ ಕೇಳಾಕತ್ತೀನಿ.
ಅದು ಅದು
ಅದು ನನಗೆ ಯಾಕೋ ನೀವು ತಡವರ್ಸ ನೋಡಿದ್ರ ನೀವು ಈಗ ನನಗೆ ಹೆಂಗೆ ಆಸೆ ಪಟ್ಟಿರಲ್ಲ ಹಂಗೆ ಆಸೆ ಪಟ್ಟಿನಿ ಅಂತ ಹೇಳಿದ್ರಿ. ಆಕಿ ಖಾರ ಉಗಿನಿ ಕತ್ತಿ ಚಮಚ ಹಿಡ್ಕೊಂತಿದ್ಲು ಅಂತ. ಎಲ್ಲಿ ಆ ಸಿಟ್ನಾಗ ನೀವು ಆಕಿನ ಕೊಂದಿರೇನು ಮತ್ತೆ? ಅಲ್ಲ, ಕೈ ಸಿಗ್ಲಿಲ್ಲ ಅಂತಂದು ಈಗ ನಾನು ಹಂಗೆ ಏನಾರು ಮಾಡ್ತಾರೇನ ಮತ್ತೆ? ಅಲ್ಲ, ನೀವು ಹಂಗೆ ಏನಾರು ಇದ್ರೆ ಹೇಳ್ರಪ್ಪ, ನಾ ಬೇಡ ಅಂತ ಬಿಟ್ಟು ಹೋಗ್ಬಿಡ್ತೀನಿ ನಿಮ್ಮನ್ನ.
ಏ ಇಲ್ಲ ಇಲ್ಲ, ನಿನ್ನ ಮುಂದೆ ನಾನೇನು ಮುಚ್ಚಿಡೋದು? ಹೆಂಗೋ ನೀನೀಗ ನನ್ನವಳು, ನಾನು ನಿನ್ನವನು. ಇನ್ನೇನು ನಿಮ್ಮ ಮುಚ್ಚಿಟ್ಟ ಅವಶ್ಯಕತೆ ಏನೈತಿ ಈಗ? ಇಲ್ಲ ಇಲ್ಲ, ಮುಚ್ಚಿಡಲ್ಲ. ಅದೇನಂದ್ರ ಆಕಿಗೆ ಆಸೆ ಪಟ್ಟಿದ್ದೆ, ಆಕಿ ನನ್ಗೆ ಇಷ್ಟ ಪಡ್ಲೇ ಇಲ್ಲ. ಆಮೇಲೆ ಮನ್ಯಾಗ ಅವ್ವ ಅವರೆಲ್ಲ ವರದಕ್ಷಿಣೆ ತರಕ ಅವ್ರಪ್ಪ ಲಾಸ್ ಆತಲ್ಲ, ಅವರು ಆಕಿನ ಮನೆ ಬಿಟ್ಟು ಓಡಿಸೋದು ಹಂಗ ಹಿಂಗ ಅಂತಿದ್ರ.
ನಾನು ಮನೆ ಬಿಟ್ಟು ಓಡ್ಸಕ್ಕೆ ನೋಡಿದೆ. ಮನ್ಯಾಗ ಅವ್ವರು ಭಾಳ ಕಾಟ ಕೊಟ್ರು ಆಕಿಗೆ ಮನೆ ಬಿಟ್ಟು ಓಡ್ಸಕ್ಕೆ ಅಂತೇಳಿ. ಆಕಿ ಮಂಡಿ ನನ್ ಗಂಡ ಬರೋವರೆಗೂ ಮನೆ ಬಿಟ್ಟು ಹೋಗಲ್ಲ ಅಂತ ಹಠ ಹಿಡಿದ್ಲು. ಅಂತ ಬೇರೆ ನಮ್ಮ ಅಣ್ಣ ನನ್ನ ಹೆಂಡತಿ ಹಂಗಲ್ಲ ಅಂತ ಭಾಳ ನಂಬಿಕೆ ಇಟ್ಕೊಂಡು ಆತ ಯಾವಾಗ ಏನು ಹೇಳಿದ್ರು ನಮ್ದೇ ಇದ್ದಿಲ್ಲ. ಹಾಗಾಗಿ ಸುಳ ಬೇರೆದವ್ರ ಫೋಟೋ ಇರ್ತಾವಲ್ಲ ಗಂಡ ಹೆಂಡತಿ ಕೂಡಿದ್ದು ಟೈಪು, ಅದಕ್ಕೆ ಯಾವ್ದೋ ಹುಡುಗ ಈಕಿ ಫೋಟೋ ಮಕ್ಕದ ಹಚ್ಬಿಡೋದು. ಹಂಗ ಒಂದು ನಾಲ್ಕೈದು ಹುಡುಗರು ಹಂಗ ಮಕ್ಕಕ್ಕೆ ಹುಡುಗರ ಜೊತೆ ಹುಡುಗಿಯರ ಫೋಟೋಕ್ಕೆ ಆಕಿ ಮಕ್ಕ ಹಚ್ಚಿ ನಮ್ಮ ಅಣ್ಣ ಸುಳ ತೋರಿಸ್ಬಿಟ್ಟೆ. ಆತ ನಂಬಿಟ್ಟ. ಹಂಗ ಆಮೇಲೆ ನಾನು ಈಕಿನ ಕೇಳಿ ಕೇಳಿ ಏನಾದ್ರು ಈಕಿ ನನಗೆ ಹ್ಞೂ ಅನ್ಲಿಲ್ಲ, ಏನು ಮಾಡಲಿಲ್ಲ. ಆಮೇಲೆ ನಂಗೆ ಸಿಟ್ಟು ಬಂದ ಬಿಡ್ತು. ಹೆಂಗೋ ನಮ್ಮ ಅಣ್ಣ ಈಕಿನ ಬ್ಯಾಡ ಅಂದ, ಮನ್ಯಾಗ ವರದಕ್ಷಿಣೆ ಕೇಳಲ್ಲ, ವರದಕ್ಷಿಣೆ ಕೊಡಲ್ಲ, ಇವನ್ ತಗೊಂಡು ಏನು ಮಾಡ್ಬೇಕು ಹಂಗ ಹಿಂಗಂತ ಮನ್ಯಾಗ ಅನ್ನಕತ್ತಿದ್ರ. ಈಕಿನ ಏನು ಮಾಡೋದು ಅಂದು ನನಗೆ ಒಂದ್ ದಿವಸ ಆಕಿನ ಬಲಾತ್ಕಾರ ಮಾಡಕ್ ಹೋಗೇ ಬಿಟ್ಟೆ ನಾನು. ಅವಾಗ ನಾನು ಕಣ್ಣಿಗೆ ಕಾಪಾಡಿ ಹೋಗಿದ್ಲು. ಅವಾಗ ನಂಗೆ ಸಿಟ್ಟು ಎಲ್ಲಿತ್ತನೋ ಸಿಟ್ಟು ಬಂದು ಈಕಿ ನನಗೆ ಹೆಂಗೂ ಸಿಗೋದೇ ಇಲ್ಲ, ಈಕಿ ಸಿಗಲಿಲ್ಲ ಈಕಿ ಬದುಕದೇ ಬೇಡ ಭೂಮಿ ಮೇಲೆ ಅಂತೇಳಿ ಅವಾಗ ಅವ್ರಿಗೆಲ್ಲ ಸುಳ್ಳ ಹೆಂಗೂ ವರದಕ್ಷಿಣೆ ತರಕಿಲ್ಲಲ್ಲ, ಈಕಿನ ಮುಗಿಸೇ ಬಿಡೋಣ ಅಂತೇಳಿ ಒಂದ್ ರಾತ್ರಿ ದಿವಸ ಆಕಿಗೆ ಕುಡಿಯೋ ಮುಂದೆ ನೀರ್ನ್ಯಾಗ ಇನ್ನು ಹಾಲ್ನಾಗ ಅವು ನಿದ್ದೆ ಗುಳಿಗೆ ಹಾಕಿ ಅಂತ ಕೊಟ್ಟಿದ್ನೆ. ಅವು ಹಾಕೊಟ್ಲ, ಅದನ್ನ ಕುಡಿದ್ಲು. ಆಕಿ ಯಾರೋ ತಪ್ಪಿ ಮಕ್ಕೊಂಬಿಟ್ಲು. ಆಕಿ ಏನಿಲ್ಲ ತೊಗೊಂಡು ಒಂದು ಗೋಣಿ ಚೀಲದಾಗ ಹಾಕಿ ಕಟ್ಟಿ ಇದ್ರು ಅಲ್ಲಿ ಹೊಳಿ ಐತಲ್ಲ ನಮ್ಮ ಊರಂತಲ್ಲಿ ಊರ ಹೊರಗೆ, ಅಲ್ಲಿ ತೊಗೊಂಡು ಹೋದ್ವಿ. ಅಪ್ಪ ನಾನು ಅವ್ವ ತಂಗಿ ಎಲ್ಲಾರು ಹೊತ್ಕೊಂಡು ಮ್ಯಾಗ ಹೊಳಿಲಿಂದ ಒಗದ್ಬಿಟ್ವಿ. ಆಯ್ತು ಸತ್ತ ಯಾಕಂದ್ರೆ ಮ್ಯಾಲಿಂದ ಹೋಗಿದ್ರೆ ತಲಿ ಪಲಿ ಎಲ್ಲ ಉಳಿತಾವ, ಒಡೆದ ಚಿದ್ರ ಚಿದ್ರ ಹಾಕಿ ಮಾಮೂಲಿ ಮೀನ ಮಸುಳಿ ಹಂಗ ಹರ್ಕೊಂಡು ಹೋಗೇ ಬಿಡ್ತಾವು. ಯಾಕಂದ್ರೆ ಆ ನಮ್ನಿ ನಿದ್ದೆ ಗುಳಿಗೆನೂ ಕೊಟ್ಟಿದ್ವಿ, ಅದು ಪ್ರಜ್ಞೆ ಬರ್ಬೇಕಂದ್ರೆ 2 ದಿವಸ ಬೇಕಿತ್ತು ಆ ನಿದ್ದೆ ಗುಳಿಗೆಲಿಂದ. ಆ ಥರ ಜೋರು ಹೈ ಡೋಸ್ ಅಂತಲ್ಲ ಹಂಗೆ ಕೊಟ್ಬಿಟ್ಟಿದ್ವಿ. ಹಾಗಾಗಿ ಆಕಿ ಫಿನಿಶ್. <laughs> ಇದಕ್ಕೆ ಸಿಟ್ಟು ಬಂದು ಹಂಗೆ ಮಾಡ್ಬಿಟ್ವಿ. ಮತ್ತೆ ಇನ್ನೇನು ಮಾಡೋದು ಅಂತಕೇನು ತಗೊಂಡು ಹೌದಿಲ್ಲ.
ಹೌದಾ? ಮತ್ತೆ ನಮ್ಮಪ್ಪ ನಮ್ಮ ಮಗು ಲಾಸ್ ಆಗೈತೆ. ಮತ್ತೆ ಏನಾರ ಈಗೂ ಅತ್ತಿ ಮಾವ ನನಗೆ ಕಾಟ ಕೊಡತ್ತಾರ, ಮನೆಗೆ ಎಲ್ಲರೂ ಕಾಟ ಕೊಡಕತ್ತಾರ. ನೀವೊಬ್ಬರೇ ಈಗ ನನ್ನ ಜೊತೆ ಸರಿಯಾಗಿರೋದು. ಮತ್ತೆ ನೀವು ಅವ್ರ ಮಾತು ಕೇಳಿ ಮತ್ತೆ ನನಗೇನಾರು ನಿದ್ದೆ ಗುಳಿಗೆ ಕೊಟ್ಟು ಚೀಲದಾಗ ಹಾಕಿ ನನ್ನ ಹಂಗೆ ಒಗಿತೀರನ? ಮತ್ತೆ ಹಂಗೇನಾರು ಇದ್ರೆ ಹೇಳ್ರಪ್ಪ, ನಾನು ಬದುಕೋಬೇಕು, ಎಲ್ಲರೂ ಹೋಗ್ಬಿಡ್ತೀನಿ. ಆದ್ರೆ ನಿಮ್ಮನ್ನು ಭಾಳ ಇಷ್ಟಪಡ್ತೀನಿ. ಯಾಕಂದ್ರೆ ನನ್ನ ಗಂಡ ನಾನು ಇಷ್ಟಪಟ್ಟಿಲ್ಲ, ನಿಮ್ಮ ಸಲುವಾಗಿ ಜೀವನ ಮಾಡ್ಬೇಕು ಅಂತ ಮಾಡೀನಿ. ಮತ್ತು ನೀವು ನನ್ನ ಜೀವ ಕಳಿತೀರ.
ನೀ ನನ್ನ ಮುದ್ದು ಬಂಗಾರಿ, ನನ್ನ ಚಿನ್ನ, ನನ್ನ ರನ್ನ, ನನ್ನ ಜೀವ ನೀನು. ನಾನು ಇಷ್ಟು ಜನ ಹುಡುಗಿಯರ ಕಾಲೇಜ್ನಾಗ ನೋಡೀನಿ, ನಿನ್ನಂತಕ್ಕೆ ನಾನು ನೋಡಿಲ್ಲ. ನಿನ್ನ ಯಾವಾಗ ನೋಡಿದ್ನು ಅವಾಗ ನಾನು ಸೋತು ಸೊರಗಿ ಸುಣ್ಣಾಗಿ ಹರಿದು ಹೋಗ್ಬಿಟ್ಟೆ. ಇನ್ನು ನಾನು ನಿನ್ನ ದೂರ ಮಾಡ್ಕೊಳ್ಳೋದ? ಅಯ್ಯಪ್ಪ ದೇವ್ರೆ, ನಿನ್ನ ಆಗ್ಲಾರ್ದ ಮಾತು ಇಲ್ಲೋಡು. ನಮ್ಮವ್ಗ ಸಿಟ್ಟೈತಿ, ಆಸ್ತಿ ಇಲ್ಲ ಇಲ್ಲ ಅಂತ ಹೆಂಗಿದ್ರು ನಿನ್ನ ಮನೆ ಬಿಟ್ಟು ಓಡಿಸೋಕಂತ ಕಾಟ ಕೊಡಕತ್ತಾಳ. ಆದ್ರೆ ಯಾರು ನನ್ನ ಮಾತು ಏನು ಕೇಳಂಗಿಲ್ಲ, ಯಾಕಂದ್ರೆ ಮನ್ಯಾಗ ಇಟ್ಕೊಳಂಗಿಲ್ಲ ಅಂತ ನಿರ್ಧಾರ ಮಾಡ್ಯಾರ. ಸಾಲ್ದಕ್ಕ ನಿನ್ನೆ ಬೇರೆ ಅಕ್ಕಿ ನಮ್ಮ ದೊಡ್ಡ ಅತ್ತಿಗೆ ನೀನು ಕೊಂದಿವಲ್ಲ, ಅಕ್ಕಿ ದೆವ್ವ ಬಂದ್ ಮನ್ಯಾಗ ಕಾಡಕತ್ಬಿಟ್ಟಾಳ. ಈಗೇನ ನಮ್ಮ ಮಾವ ಇದು ಮಾವಂತಿ ನೋಡು, ಅಪ್ಪ ಎಲ್ಲೋ ಮಂತ್ರವಾದಿನ ಏನೋ ಕರ್ಕೊಂಬರ್ತ ಅಂತಂದು ಹೋಗ್ಯಾನ, ಏನ್ ಮಾಡ್ತಾನೋ ಗೊತ್ತಿಲ್ಲ. ಆದ್ರೆ ನಮ್ಮ ಅವ್ವ ನಿನ್ನ ಇಟ್ಕೊಳಕ್ ಇಷ್ಟಪಡಲ್ಲ, ಯಾಕಂದ್ರೆ ಆಸ್ತಿ ಇಲ್ಲಲ್ಲ. ಅದಕ್ಕೆ ನಾವು ಕೆಲಸ ಮಾಡ್ಲಾ, ನಿನಗೊಂದು ಬೇರೆ ಒಂದು ಊರಾಗ ಚಂದ ಒಂದು ಮನೆ ಕಟ್ಟಲ್ಲಿ ಇರ್ತೀನಿ, ಅಲ್ಲೇ ನಾನು ಇರ್ತೀನಿ, ಅವಾಗವಾಗ ಇಲ್ಲಿ ಬರ್ಕೊಂತ ಹೋಗ್ಕೊಂತ ಇರ್ತೀನಿ, ಹಂಗಿರ್ಲ್ಯಾ?
ಆಯ್ತು, ಅಷ್ಟೇ ಮಾಡಿ, ನಿಮ್ಮ ಇಷ್ಟನೇ ನನ್ನ ಇಷ್ಟ.
ಹಂಗಾದ್ರೆ ನಾಳೆ ಒಂದು ದಿವ್ಸ ಬಿಟ್ಟು ನಾಡಿದ್ದು ನೀನು ಹುಬ್ಳಿ ಪೇಟೆಗೆ ಹೋಗ್ಬಿಡು, ಅಲ್ಲಿ ಹೋಗಿ ಫೋನ್ ಹಚ್ಚು. ನಾನು ಇಲ್ಲೆಲ್ಲ ಮನ್ಯಾಗ ಸುಳ ಅಯ್ಯೋ ಎಲ್ಲೋ ಹೋದ್ಲು ಎಲ್ಲೋ ಹೋದ್ಲು ಹೋದ್ಲು ಬಿಡು ಹೋಗ್ಲಕ್ಕ ನಮ್ಗೆ ಹೆಂಗೂ ಇದಾತು, ಆತಗ ಅಣ್ಣಗ ಹೇಳ್ಬಿಡೋಣ ಎಲ್ಲೇ ಹೋಗ್ಬಿಟ್ಲು ಈಕಿನ ಅಂತ ಏನಾರು ಹೇಳೋಣ ಅಂತೇಳಿ ಮನೆ ಹೆಂಗೆ ಹೆಂಗೆ ಮಾಡಿ ಒಪ್ಪಿಸಿ ಇದನ್ನು ಯಾವ ಕುಟಕ್ಕೆ ಹೋದ್ಲು ಅಥವಾ ಏನಾರ ಹೇಳ್ತೀನಿ ಹಂಗೆ ಹಬ್ಬಿಸಿ ನಮ್ಮ ಅಣ್ಣನ ಮನ್ಸಿಗೆ ಮಾಡಿ ನಮ್ಮ ಅವ್ಗ ನಮ್ಮ ಹೋದ್ಲಲ್ ಬಿಡು ಪೀಡಾ ಕಲಿತ ಅಂತ ಹೇಳಂದ್ರೆ ಹೇಳಿ ಆತು ನಾ ಅಲ್ಲಿ ಹುಬ್ಳಿ ಬಂದ್ಬಿಡ್ತೀನಿ. ಆಮೇಲೆ ಅಲ್ಲಿ ಒಂದು ಮನೆ ನೋಡಿ ಅಲ್ಲಿರೋಣಂತೆ.
ಆಯ್ತು, ಅಷ್ಟೇ ಮಾಡ್ರಿ. ಹಂಗಿದ್ರೆ ನಾಳೆ ಒಂದು ದಿವ್ಸ ಬಿಟ್ಟು ನಾಡ್ದಂಗಿದ್ರೆ ನಾ ಹೋಗ್ತೀನಿ. ನೀವು ಮತ್ತೆ ಬರ್ಬೇಕಾ? ಮತ್ತೆ ನಾನು ನಿಮ್ದು ಹಾದಿ ಕಾಯ್ತಿರ್ತೀನಿ.
ಹಂಗಿದ್ರೆ ಅಲ್ಲಿ ಹೋದ್ಮೇಲೆ ನಾವು ಇಬ್ರು ಹೊಸ ಜೀವನ, ಹೊಸ ಸಂಸಾರ ಶುರು ಮಾಡೋಣಂತೆ, ಆಯ್ತಾ?
ಆಯ್ತು.
ನನ್ಗೆ ಎಷ್ಟು ಖುಷಿ ಆಯ್ತದ ಗೊತ್ತಾ? ಅಯ್ಯೋ, ನಿನ್ ಹಿಂಗೈತ ಮುದ್ದು ಮಾಡ್ಬೇಕು ಅನ್ಸತೈತಿ.
ಅಯ್ಯೋ, ಹೊತ್ತಾತು. ಅಯ್ಯೋ ಅಯ್ಯೋ, ಕತ್ಲನ ಆಗಕ್ ಬಂತು. ಮನ್ಯಾಗ ಅತ್ತೆಯವರು ಎಲ್ಲೋಗಳ ಅಂತ ಹುಡುಕ್ತಾರ. ಸಾಲಕ್ಕ ನೀವು ಇಲ್ಲ, ಯಾಕೆ ಬೇಕು? ನಡ್ರಿ, ಮನೆಗೆ ಹೋಗೋಣ ಬಿಡೋಣ, ಹೊತ್ತಾತು.
ಹಾಳಾದು ಈ ಕತ್ಲೊಂದು ಈಗ ಆಗ್ಬೇಕಾ?
ಹೇಳಿರಲ್ಲ ಬರ್ರಿ, ಹೆಂಗೋ ಹುಬ್ಳ್ಯಾಗ ಮನಿ ಮಾಡೋಣ ಅಂತಂದು. ಹಂಗಿದ್ರ ಅಲ್ಲೇ ನಮ್ಮ ಹೊಸ ಸಂಸಾರ ಶುರು ಮಾಡೋಣ ಅಂತ ಹೇಳಿವಲ್ಲ, ಯಾಕೆ ಇಷ್ಟು ವಿಚಾರ ಮಾಡ್ಕೋತೀರಿ? ಬರ್ರಿ ಹೋಗೋಣ.
ಅಯ್ಯೋ ದೇವ್ರಿ, ಅಲ್ಲಿವರೆಗೂ ಈ ವಿರಹ ವೇದನೆ ತಡ್ಕೋಬೇಕಾ? ಅಯ್ಯಪ್ಪ, ಆಗ್ಲಿ ಆಗ್ಲಿ. ಏನ್ ಮಾಡಕ್ಕಾಗತ್ತ ಅದಕ್ಕ? ಹುಬ್ಬಳ್ಯಾನ ಬ್ಯಾ ಬಿಡು, ಅಷ್ಟು ಯಾಕ? ಇಲ್ಲಿ ಯಾವ್ದಾರ ಒಂದು ಬೇರೆ ಹಳ್ಳಿ ಗಿಳ್ಯಾಗ ಒಂದ್ ಮನಿ ಮಾಡ್ತೀನಿ, ಸುಮ್ಮನಿರು.
ಆಯ್ತಾಯ್ತು. ಎಲ್ಲಾರ ಮಾಡ್ರಿ, ಅಲ್ಲಿ ಬರ್ತೀನಿ ಅಂತ. ನಡ್ರಿ, ಮೊದಲು ಮನೆಗೆ ಹೋಗೋಣ.
ಇದೇನಪ್ಪ ಇದು, ಕೈ ಬಂತದ್ ಬಾಯಿ ಬರ್ಲಿಲ್ಲ. ಹೋಗ್ಬಿಡು, ಇನ್ನ 2 ದಿವ್ಸಕ್ಕೆ ಇಷ್ಟು ದಿವಸ ತಡ್ಕೊಂಡಿನಿ, ಹೆಂಗೋ ಗ್ರೀನ್ ಸಿಗ್ನಲ್ ಸಿಕ್ಕತ್ತಿ. 2 ದಿವ್ಸಕ್ಕಲ್ಲ ನಮ್ದೇ ಆದ ಸಂಸಾರ ಶುರು ಮಾಡಿಬಿಟ್ರಾಯ್ತು.
ವಿಜ್ಜಿ, ಆತನ್ಲಿ ಎಲ್ಲ ಬಿಡೆ. ಹಾ, ಆತ್ ನೋಡ್ Laxmiakka. ನಡಿ ನಡಿ, ಮನೆಗೆ ಹೋಗೋಣ, ನಮಗೂ ಕತ್ಲಾತ. ಬಾರ್ಲೆ, ಮೊದ್ಲ ಅಲ್ಲಿ ಬಾಳೆ ಇದ್ರಾಗ ಹುಳ ಉಪ್ಪಡಿ ಹಿಂದಗರ್ಸಿ ಎದ್ ಬಾ ಜಲ್ದಿ. ನಮಸ್ಕಾರ ರೀ ಎಲ್ಲರಿಗೂ. ಹಂಗ ಯಾರು ಹೊಸದಾಗಿ ನನ್ನ ಚಾನಲ್ ನೋಡಕತ್ತಿರಲ್ಲ, ಅವರೆಲ್ಲರೂ ನನ್ನ ಈ ಚಾನಲ್ subscriber ಮಾಡ್ಕೊಂಡು ಆಲ್ ಅಂತ ಒತ್ತಿರಿ. ಈ ಹಿಂದೆ ನನ್ನ subscriber ಮಾಡ್ಕೊಂಡು ನೋಡ್ತಕ್ಕಂಥ ನನ್ನ ಎಲ್ಲ ವೀಕ್ಷಕ ಬಂಧು ಬಂದವ್ರಿಗೆಲ್ಲರಿಗೂ ನನ್ನ ನಮಸ್ಕಾರಗಳ್ರಿ. ಹಂಗ ಯಾರೀ ನನ್ನ ಸ್ಟೋರಿ ನೋಡ್ತಿರಲ್ಲ, ನಿಮ್ಗೆ ಇಷ್ಟ ಆದ್ರೆ ಲೈಕ್ ಬಟನ್ ಒತ್ತಿರಿ. ಹಂಗ ಏನೇ ಸ್ಟೋರಿ ನಿಮ್ಗೆ ಇಷ್ಟ ಆಗೈತೆ ಅಂತ ಕಾಮೆಂಟ್ ಮುಖಾಂತರ ಹೇಳ್ರಿ. ನೀವು ಹೆಂಗೆ ನಂಗೆ ಕಮೆಂಟ್ ಮಾಡಿ ಹೇಳ್ತಾರೆ, ನಂಗೆ ಖುಷಿ ಆಗುತ್ತೆ, ಹೌದಿಲ್ಲ ಮತ್ತೆ? ಆಮೇಲೆ ಮರಿಬೇಡ್ರಿ, ಯಾರು ಹೊಸ್ದಾಗಿ ನೋಡಕತ್ತವ್ರು subscriber ಮಾಡ್ಕೊಂಡು ನೋಡಿದ್ರೆ ನಾ ಹಾಕೋ ವಿಡಿಯೋ ನಿಮಗೆ ಬಂದು ಮುಟ್ಟತ್ತೆ.